ಏ ಸೌಕಾರ, ಏ ಸೂರ್ಯಕುಮಾರ, ಒಂದ್ ಜರ ಬಿಸಿಲು ಕಡಿಮೆ ಮಾಡು ಮಾರಾಯ ಒಯ್ದು. ಏನ್ ನಮಗ ಕೊಲ್ಬೇಕಲ್ಲಕತ್ತೀವ ಏನ್ ಹೆಂಗ? 2 ತಿಂಗಳ IPL ಒಳಗ ಏನ್ ಬಿಸಿಲು ಮಾರಾಯ, ಏನ್ ಬಿಸಿಲು! ಬರೇ ಮ್ಯಾಲ ಕಣ್ ಎತ್ತಿ ನೋಡಿದ್ರ ಕಣ್ ಹೊಂಟಾವು, ಕಣ್ ಕುಡ್ಡ ಆಲಾಕತ್ತಾವ ನಮ್ಮ ಇಲ್ಲಿ. ಇಷ್ಟ್ ಖತರ್ನಾಕ್ ಬಿಸಿಲು ಬಿಡಾಕತ್ತಿ ಓ ಮಾರಾಯ, ನೀ ಯಾರಿಗ್ ಕೊಲ್ಬೇಕಲ್ಲಕತ್ತಿ? ಹಾ. ಏ ಹೌದು ಕೊಹ್ಲಿ, ಕಂಡಪಟ್ಟಿ ಬಿಸಿಲು ಮಾರ ಒಯ್ದ. ಏನೇನಿಲ್ಲ, ಮನ್ಯಾಗ ಹೋಗಿ ನಾವು ಫ್ರಿಜ್ ಓಪನ್ ಮಾಡಿ ಫ್ರಿಜ್ನಾಗ ಹೋಗಿ ಕುಂಡ್ರದ್ ಅಟ್ಟ ಬಾಕಿ ಉಳ್ದದ್ ನೋಡು. ಏನ್ ಬಿಸಿಲು ಮಾರ ಒಯ್ದ, ಮನ್ಯಾಗ ಕೂತ್ರು ಬಿಸಿಲ, ಹೊರಗ್ ಕೂತ್ರು ಬಿಸಿಲ, ಕಿರಿಕಿರಿ ಸಾಕ ಹೋಗೈತ್ಪ ನವ್ನು ಒಯ್ದು. ಏನೋ ನಿನ್ನ ತಲೆಯಾಗಿನ ಕೂದ್ಲ ಉದುರಿ ಹೊಂಟಾವು ಬಿಸಿಲಿಗೆ. ಏ ಏನ್ ಅನ್ಸ್ತಿರೋ ಮಾರ ನೀವು ಬಿಸಿಲಿಗೆ? ನಾ ಹುಟ್ಟಿದ್ದ ಬಿಸಿಲಾಗ ಹುಚ್ಚ. ನೋಡ್ರಿ ನಮ್ಮ ಗೌರ್ಮೆಂಟ್ ಕಲರ್ ಹೆಂಗದಾವ್, ಕರಿ ಕಲರ್. ಏನೋ ನಿಮ್ಮ ಈಗ ಸದ್ ಹೋಲೇನ್ ಹೇಳ, ಸೂರ್ಯಾಗ ಭೇಟಿ ಆಗಿ ಎಲ್ಲ ಅವನಿಗೆ ತೆಕ್ಕಿ ಬಡದ ಮಾತಾಡಿ ಬರ್ತೀನಿ 5 ನಿಮಿಷ ಕೂತ. ಅಷ್ಟು ಡೇಂಜರ್ ನಾವ್ ವೆಸ್ಟ್ ಇಂಡೀಸ್ ಅಂದ್ರ. ನೀವೇ ಮಾರ ಒಯ್ದು ಒಂದ್ ತಿಂಗಳು ಬರೇ ಬಿಸಿಲು ಬಿದ್ದಿದ್ಕ ಅನ್ಸಲಾಕತ್ತೀರಿ. ಏ ಹುಚ್ಚ. ಏ ನಿಮಗ ನಡೀತದ ರಸುಲ್ಲ, ನಿಮಗ ನಡೀತದ. ಅದಕ್ಕ ನೀವ್ ಎಲ್ಲರೂ ಹಂಗದ್ರಿ ನೋಡಿ, ನಿಮ್ಮ ದೇಶನಾರ್ ನವನ ಕರಿ ಇಡ್ಲಿ ಅಂತವ್ರ. ನೀವ್ ಇನ್ನ ಇಟ್ಟಕ ಅನ್ಸಕತ್ತೀರಿ. ನಮ್ಮ ದೇಶಕ್ಕೆ ವರ್ಲ್ಡ್ ಕಪ್ ಆಡಕ್ ಬರ್ಲಿ, ಅವಾಗ ಗೊತ್ತಾಕದ ಹೆಂಗೈತೆ ಅನ್ನೋದ. ಏನೋ ಮಾರ ಒಯ್ದು, ನಾವ ನೋಡಿ 2 ತಿಂಗಳ IPL ಆಡಕ್ ಬರಾನ ಆರಾಮ್ ಇರ್ತೇವಿ ಇಲ್ಲಿ. ಇಲ್ಲೇ ಜರ ಇನ್ನ ಬಿಸಿಲು ಕಡಿಮೆ ನಮ್ ಕಡೆ. ಆದ್ರ ನೀವು ನಾವನ್ ಒಯ್ದು ಬರ ನಿತ್ತ ಜಾಗದಾಗ ಕಲಾಸ್ ಹಾಕಿರ್ ನೋಡ.
Oh no!